Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಫೈನಲಿ ತುಳಸಿ ಜ್ಯುವೆಲ್ಸ್ ಮೀಟಿಂಗ್ ಹೋಗ್ತಾ ಇದ್ದೀನಿ. ಸೊ ರೆಡಿ ಆಗಿದ್ದೀನಿ, ಡ್ರೆಸ್ ಒಂದು ಚೇಂಜ್ ಮಾಡಬೇಕಷ್ಟೇ. 12:30ಗೆ ಮೀಟಿಂಗ್ ಇರೋದು. ನಾನು ಇವಾಗ ಹೊರಡಬೇಕು. ನಾನಿನ್ನೂ ಫುಲ್ ಕಂಪ್ಲೀಟಾಗಿ ರೆಡಿ ಆಗಿಲ್ಲ. 12:30 ಅಂದರೆ ಆಲ್ರೆಡಿ 11 ಓ ಕ್ಲಾಕ್. ನಮ್ಮ ಅಕ್ಕ ಬೇಗ ಬೇಗ ರೆಡಿಯಾಗಿ ಹೊರಡು ಅಂದ್ಲು. ಸೊ ನಮ್ಮ ಅಕ್ಕ ಮತ್ತು ಯಶು ಮನೇಲೇ ಇರ್ತಾರೆ. ಒಂದು ಹಾಫ್ ಆನ್ ಅವರ್ ಅಷ್ಟೇ ಮೀಟಿಂಗ್ ಇರೋದು. ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಪ್ರಮೋದ್ ಅವರು ಆ ಕಡೆಯಿಂದ ಬರ್ತಾರೆ. ಸೊ ನಾನು ಮತ್ತೆ ಅದು ಶನಿವಾರ ಏನೋ ಜುಡಿಯೋ ಹೋಗಿದ್ದೆ. ಸೊ ಆವಾಗ ಮತ್ತೆ ತೊಗೊಂಡು ಬಂದಿರೋದು ಬೂಟ್ ಕಟ್ ಪ್ಯಾಂಟ್ನ ತೊಗೊಂಬಂದಿದ್ದೀನಿ. For the first time guys, ಪರ್ಫೆಕ್ಟಾಗಿ ನನ್ನ ಸೈಜ್ನ ತಂದಿದ್ದೀನಿ. 26 ಕರೆಕ್ಟಾಗಿ ಆಗುತ್ತೆ ಈ ಜೀನ್ಸು. ನಾನು ವೇರ್ ಮಾಡೇನೆ ತಂದಿದ್ದೀನಿ. ಸೊ ಇವಾಗ ಇದನ್ನೇ ಹಾಕೊಂಡು ಹೋಗೋಣ ಅಂತ. ಇದ್ರ ಪ್ರೈಸ್ ಬಂದು 799, 799. ಆ್ಯಂಡ್ ಅದ್ರ ಜೊತೆಗೆ ಒಂದು ಟೀ ಶರ್ಟ್ ತಂದಿದೆ. ಇದು ಜುಡಿಯೋದಲ್ಲೇ ತೊಗೊಂಡಿದ್ದು. ಇದು 199 ಅಷ್ಟೇ. ಸೊ ಇವಾಗ ವೇರ್ ಮಾಡಿ ಸಿಗ್ತೀನಿ ಗೈಸ್. ಬನ್ನಿ, ಟೈಮ್ ಆಗೋಯ್ತು. ಪ್ರಮೋದ್ ಅವರು ಆಫೀಸಿಂದ ಹಂಗೆ ಬರ್ತಾರೆ. ನನ್ನ ಗಾಡಿನ ಬಿಟ್ಟೋಗಿದ್ದಾರೆ ಇವತ್ತು. ನಾನು ಒಬ್ಬಳೇ ಹೋಗ್ತೀನಿ ಸಿಟಿವರೆಗೂ. Let's go. Yes, finally I am ready. ಸಿಂಪಲಾಗಿ ರೆಡಿ ಆಗಿದ್ದೀನಿ ಗೈಸ್, ಇಷ್ಟೇ. ಅದೇ ಪ್ಯಾಂಟ್ ಹಾಕಿದ್ದೀನಿ, ಬೂಟ್ ಕಟ್ ಕಾಣ್ತಾ ಇಲ್ಲ ಅನ್ಸುತ್ತೆ.
ಬಿಡುತ್ತೆ ಬನ್ನಿ.
ಇದಕ್ಕೊಂದು ಹೀಲ್ಡ್ ಸ್ಯಾಂಡಲ್ ಹಾಕ್ಕೊಂಡು ಹೊರಡ್ತೀನಿ. ಇನ್ನೇನು ಪ್ರಮೋದ್ ಅವ್ರು ಕಾಲ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ನಾನು ಹೊರಟ್ರೆ ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ಆನ್ the way ಬರ್ತಾ ಇದ್ದಾಳೆ ಅಂತ ತಿಳ್ಕೊತಾರೆ. ಆ್ಯಂಡ್ ಪ್ರಮೋದ್ ಮೇಲೆ ಇನ್ಮೇಲೆ ಡಿಪೆಂಡ್ ಆಗಬಾರ್ದು, ನಾನು ಸಿಂಗಲಾಗಿ ಓಡಾಡಬೇಕು ಅಂದ್ಬಿಟ್ಟು ನೀವು ಹಂಗೆ ಬನ್ನಿ, ನಾನು ಹಿಂಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಯಾ, let's go. ಬರ್ತೀಯಾ ಯಶು? ಬರ್ತೀಯಾ? ಬರ್ತಾನಂತೆ ಗೈಸ್. ಅವನು ಫುಲ್ ಸ್ನಾನ ಮಾಡಿ ರೆಡಿಯಾಗಿದ್ದಾನೆ. ಇನ್ನು ನಮ್ಮ ಅಕ್ಕ ರೆಡಿಯಾಗಿಲ್ಲ. ನಾನು ಡೈಲಿ ಫ್ರೆಶ್ ಅಪ್ ಆದಮೇಲೆ ಅವರು ಡೈಲಿ ಫ್ರೆಶ್ ಅಪ್ ಆಗಬೇಕು. ನಮ್ಮ ಮಮ್ಮಿ ಎಲ್ಲ ಕೇಳಲ್ಲ, ಡೈಲಿ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಅಂದರೆ ಅವ್ರು ಹೆಂಗಿರ್ತಾರೆ ನಾನು ಹಂಗೆ ವೀಡಿಯೋ ಮಾಡ್ತೀನಿ. ವೀಡಿಯೋಗೋಸ್ಕರ ರೆಡಿಯಾಗಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ಯಶನ್ನು ರೆಡಿಯಾಗಿದ್ದೀನಿ. ಬಾ, ಹಾಯ್ ಮಾಡು. ಹಾಯ್ ಹಾಯ್.
ಹಾಯ್.
ಇಲ್ಲಿ ಬಾಯ್, ಇಲ್ಲಿ ಉಮ್ಮಿಯಪ್ಪ ನೋಡ್ತಾ ಇದ್ದೆ. ಹಾಯ್, <laughs> ನಾಚ್ಕೋತಾನೆ. ನಮ್ಮ ಅಕ್ಕ ಫ್ರೆಶ್ ಅಪ್ ಆಗ್ತಾ ಇದ್ದಾಳೆ ಒಳಗಡೆ. ಸೊ ನಾನು ಹೇಳ್ಬಿಟ್ಟು ಹೊರಡ್ತೀನಿ ಅವರಿಗೆ. ನಾನು ರೀಚ್ ಆಗೋಷ್ಟರಲ್ಲಿ ಆಲ್ರೆಡಿ ಪ್ರಮೋದ್ ಅವ್ರು ಬಂದಿದ್ದರು. ನನಗೆ ಸಬ್ಬರ್ ಹತ್ರ ಮಳೆ ಬಂದು ಮರ ಎಲ್ಲ ಬಿದ್ದೋಗಿತ್ತಲ್ಲ, ಸೊ ಅದ್ರದ್ದು ಒಂದು ಸ್ವಲ್ಪ ಟ್ರಾಫಿಕ್ ಆಗೋಗಿತ್ತು. ಅದಕ್ಕೆ ಒಂದು 5 ಮಿನಿಟ್ಸ್ ಲೇಟ್ ಆಯಿತು. ಅವ್ರು ಹೊರಗಡೆನೇ ನಿಂತಿದ್ದರು. ಇವಾಗ ಒಳಗಡೆ ಮೀಟಿಂಗ್ ಹೋಗ್ತಾ ಇದ್ದೀವಿ. ಅವರು ಟೈಮ್ ಅಂದರೆ ಟೈಮ್ ಗೈಸ್, 12:30 ಇಂದ 1:30 ಅಂತ ಹೇಳಿದರು ಮೀಟಿಂಗು. ಕರೆಕ್ಟಾಗಿ ಅಷ್ಟು ಟೈಮ್ಗೆ ಮುಗಿಸಿದ್ರು. ನಾವು ಕರೆಕ್ಟಾಗಿ 12:30ಗೆ ರೀಚ್ ಆಗಿದ್ವಿ.
ಅವರು MD ಇದ್ದಾರಲ್ಲ, ತುಳಸಿ ಜ್ಯುವೆಲ್ಸ್ ಓನರ್ ಇದ್ದಾರಲ್ಲ, ಸೊ ಅವ್ರು ಮೇಲ್ಗಡೆ ಇದ್ದಾರೆ ಅಂದ್ಕೊಂಡು ನಾವು ಮೇಲ್ಗಡೆ ಬಂದ್ವಿ. ಆಮೇಲೆ ನಾವು ಅಲ್ಲಿ ಹೋಗಿ ಕೇಳಿದ್ದಕ್ಕೆ ಕೆಳಗಡೆನೇ ಇದ್ದಾರೆ ಅಂದ್ಬಿಟ್ಟು ಹೋದ್ವಿ, ಮಾತಾಡಿದ್ವಿ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅಲ್ಲೋಗಿ ಮಾತಾಡಿದ್ರೆ ಅವ್ರು ನಾವು MD ಜೊತೆ ಮಾತಾಡ್ತಾ ಇದ್ದೀವಿ ಅನ್ನೋ ಫೀಲೇ ಇರಲ್ಲ ಗೈಸ್. ಅಷ್ಟು ಚೆನ್ನಾಗಿ ಅವರು ಫ್ರೆಂಡ್ಲಿಯಾಗೆ ಮಾತಾಡಿಸ್ತಾರೆ. ಆ್ಯಂಡ್ ತುಂಬ ಖುಷಿ ಆಯಿತು. ಬಂದಿದ್ದ ಕೆಲಸನೂ ತುಂಬ ನೀಟಾಗೆ ನೆರವೇರ್ತು. ಆ್ಯಂಡ್ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಮೀಟಿಂಗ್ ಮುಗಿಸಿ ನಾನು ಮನೆಗೆ ಬಂದೆ. ಆ್ಯಂಡ್ ಪ್ರಮೋದ್ ಅವ್ರು ಹಂಗೆ ಹೋದರು. ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಮನೆಗೆ ಬಂದು ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಡೈರೆಕ್ಟ್ ಹಿಂಗೆ ಹೋಗ್ತೀನಿ ಅಂದ್ಬಿಟ್ಟು ಹೊರಟ್ರು ಅವರು. ಗೈಸ್, ಮನೆಗೆ ಬಂದು ನಾನು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮೇಲ್ಗಡೆ ಹಾಕ್ಬಿಟ್ಟೆ ಕೂದಲನ್ನ. ಒಂಥರ ಕೂದಲು ಬಿಟ್ಟರೆ ನನಗಾಗಲ್ಲ. ಸೊ ಅದಕ್ಕೆ ಒಂದು ಕ್ಲಿಪ್ ಹಾಕ್ಬಿಟ್ಟಿದ್ದೀನಿ, ಕೂದಲು ಹಸಿ ಇದೆ ಅಂದ್ಬಿಟ್ಟು. ಎಸ್, ಹೋಗಿದ್ದ ಕೆಲಸ ನೀಟಾಗಿ ಮುಗೀತು ಆ್ಯಂಡ್ ಫುಲ್ ಖುಷಿ ಆಯಿತು. 6 ಮಂತ್ಸ್ ಏನೋ ವರ್ಕ್ ಮಾಡಬೇಕಾಗುತ್ತೆ ನಾನು ತುಳಸಿ ಜ್ಯುವೆಲ್ಸಲ್ಲಿ, ಡಿಸೆಂಬರ್ವರೆಗೂ ಅಂತ ಹೇಳಿದ್ದಾರೆ. ಈ ಇಯರ್ ಫುಲ್ಲು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಈ ತಿಂಗಳೂ ಅಕ್ಷಯ ತೃತೀಯ ಇದೆಯಲ್ಲ, ನನಗೆ ಇವತ್ತೇ ಶೂಟ್ ಮಾಡಿಕೊಡಿ ಅಂತ ಆದರೆ ಇವತ್ತು ನನಗೆ ಆಗಲ್ಲ. ಮತ್ತು ಇನ್ನೊಂದೇನೆಂದರೆ, ಇವತ್ತು ನನಗೆ ಇನ್ನೂ ಒಂದು ಜ್ಯುವೆಲರಿ ಪ್ರಮೋಷನ್ ಇತ್ತು. ಇಲ್ಲಿಗೆ ಸೈನಪ್ ಆಗಿರೋದ್ರಿಂದ, ಅಂಬಾಸಿಡರ್ ಆಗಿ ತೊಗೊಂಡಿರೋದ್ರಿಂದ ನಾನು ಬೇರೆ ಜ್ಯುವೆಲ್ರಿ ಶಾಪ್ ಜೊತೆ ವರ್ಕ್ ಮಾಡೋಂಗಿಲ್ಲ. ಸೊ ಅದನ್ನು ಕಂಪ್ಲೀಟಾಗಿ ಬಿಡಿಸೇ ಹೇಳಿದ್ರು ಅವರು. ಸೊ ಓಕೆ ಫೈನ್, ತೊಂದರೆ ಇಲ್ಲ, ನನಗೆ ಇಲ್ಲೇ ಚೆನ್ನಾಗೇ ಆಗುತ್ತೆ ಅಂದ್ಬಿಟ್ಟು ಸೊ ಬೇರೆದ್ದು ನಾನು ಕ್ಯಾನ್ಸಲ್ ಮಾಡಿಕೊಂಡೆ. ಸೊ ಇವ್ರ ಜೊತೆನೇ ನಾನು ಈ ಇಯರ್ ಫುಲ್ಲು ವರ್ಕ್ ಮಾಡ್ತೀನಿ. ಸೊ ಫುಲ್ ಖುಷಿ ಆಯಿತು, ಚೆನ್ನಾಗಿ ಮಾತಾಡ್ಸಿದ್ರು. ಇವತ್ತಿಂದನೇ ಮಾಡಿಕೊಡಿ ಅಂತಿದ್ದಾರೆ. ಅದಕ್ಕೆ ನಾನು ನಾಳೆ ಹೋಗಿ ಶೂಟ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ನಾಳೆ ನನಗೆ ಮೇಕಪ್ ಶೂಟ್ ಕೂಡ ಇದೆ, ಅವ್ರಿಗೂ ಕನ್ಫರ್ಮ್ ಮಾಡಬೇಕು. ಸೊ ನೋಡೋಣ ಗೈಸ್ ಹೆಂಗಾಗುತ್ತೆ, ಗೊತ್ತಿಲ್ಲ, ನೋಡಬೇಕು ಅಷ್ಟೇ. ಆ್ಯಂಡ್ ಫುಲ್ಲು ಖುಷಿ ಅಂದರೆ ಹೇಳಕ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು. ಪ್ರಮೋದ್ ಅವ್ರು ಹಂಗೆ ಆಫೀಸ್ಗೆ ಹೊರಟ್ರು, ನಾನು ಮನೆಗೆ ಬಂದೆ. ಸೊ ಊಟ ಮಾಡಬೇಕು, ರೈಸ್ ಮಾಡಿಬಿಟ್ಟು ಆಲ್ರೆಡಿ 2 o'clock ಆಗಿದೆ. ಅಮ್ಮ ವಿಡಿಯೋ ಮಾಡು ಗೈಸ್. ವಿಡಿಯೋ ಆನ್ ಮಾಡಿದ ತಕ್ಷಣ ನಮ್ಮ ಅಕ್ಕ ಓಡ್ಬಿಟ್ಲು. ಐಸ್ ಕ್ರೀಮ್ ತಿಂತಾ ಇದ್ದೀನಿ, ಬಿಸಿಲಲ್ಲಿ ಬಂದಲ್ಲ, ಹಾಗೆ ಆನ್ the way ಬರ್ತಾ ಐಸ್ ಕ್ರೀಮ್ ತಂದಿದ್ದೆ. ನಮ್ಮ ಅಕ್ಕ ನಾನು ತಿಂದೋ, ಯಶು ಬೇಡವಂತೆ, ಅವನು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದಾನೆ.
ಬಾ ಬನ್ನಿ.
ಇಲ್ಲ ನೋಡಿ ಗೈಸ್, ಇಲ್ಲಿ ನೋಡಿ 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 ನೋಡಿ.
ತಲೆ.
ಅಮ್ಮ ವಿಡಿಯೋ ಕಟ್ಟಾಯ್ತೆ ಕಣೋ. ನಾನು ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಆಗ್ತಾನೆ ಇರಲಿಲ್ಲ. ಅದಕ್ಕೆ ನಾನು ಯಶು ಮೊಸರನ್ನ ತಿಂತಾಯಿದ್ವಿ. ಯಶು ನಾನು ಮೊಸರನ್ನ ಹಾಕ್ಕೊಳ್ತಿದ್ನಲ್ಲ, ಅದಕ್ಕೆ ನನಗೂ ಮೊಸರನ್ನ ಬೇಕು ಅಂದ, ಅವ್ನಿಗೆ ಹಾಕ್ಕೊಟ್ಟೆ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಿದ್ದೆ ಮಾಡಿ ಎದ್ದ ಮೇಲೆ ಬಜ್ಜಿ ಮತ್ತು ಕಾಫಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕಡಲೆ ಹಿಟ್ಟೆ ಖಾಲಿಯಾಗಿತ್ತು. ಪ್ರಮೋದ್ ಕೈಲಿ ತರಿಸ್ಕೊಂಡು ಆಮೇಲೆ ತಿಳಿಸಾರು ಅನ್ನ ಮಾಡಿ ಬಜ್ಜಿನ ಪ್ರಮೋದ್ ಬಂದಮೇಲೆ ಒಟ್ಟಿಗೆ ಹಾಕಿದೆ ನಾನು. ಫಸ್ಟೇ ಕಾಫಿ ಎಲ್ಲ ಕುಡ್ಕೊಂಬಿಟ್ಟೆ. ನಮ್ಮ ಅಕ್ಕ ನನಗೆ ಬೆಳಗ್ಗೆ ಸಂಜೆ ಕಾಫಿ ಕುಡಿಸಿ ಕುಡಿಸಿ ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ತಾಯಿದೆ. ಇವತ್ತೂ ಮಲಗಿದ್ದೆ, ಎದ್ದೇಳಿಸ್ಬಿಟ್ಟು ಕೊಡೋಕೆ ಬಂದ್ಲು, ಬೇಡ ಅಂದ್ಬಿಟ್ಟು ನಾನು ಕುಡಿಯೋಕೆ ಹೋಗಲಿಲ್ಲ, ಅವರೇ ಕುಡಿದ್ರು. ನಂದೊಂದು ಲೋಟ ಕಾಫಿ ಮಾಡಿದ ಪಾಪ ಹಂಗೆ ಇಟ್ಟಿದ್ದಾಳೆ ಅವಳು. ಹಾಯ್ ಮಾಡು, ಹಾಯ್ ಹಾಯ್ ಗೈಸ್. ಮನ್ಕೊಂಡು ನಿದ್ದೆ ಹೊಡಿತಾಳೆ ನೋಡಿ. ಎಷ್ಟು ಗಂಟೆಗೆ ಮಲಗಿರೋದು ಗೊತ್ತಾ ಗೈಸ್ ಇವಳು? ನಾನು ಮೀಟಿಂಗ್ ಮುಗಿಸ್ಕೊಂಡು ಬಂದಲ್ಲ, ಅವಾಗ ಮಲಗಿದವಳು, 5 ಗಂಟೆಲ್ಲ ಇದ್ದವಳೆ. ಅಡುಗೆನೂ ಮಾಡಲ್ಲ. ಅದಕ್ಕೆ ನಮ್ಮ ಮಾವ ಹೇಳಿದ್ದಾರೆ, ಮುಸ್ರೆ ತಿಕ್ಕಕ್ಕೆ ಹಾಕ್ಬಿಡು ಅಂತ ಹೇಳೋರೆ. ಅಡುಗೆ ಮಾಡಿದ್ಮೇಲೆ ಪಾತ್ರೆನಾದ್ರು ತೊಳ್ಸು ಅಂತ ಹೇಳೋರೆ. ಅದನ್ನು ಮಾಡಲಿಲ್ಲ, ಅದನ್ನು ನಾನೇ ಮಾಡಿದೆ ಗೈಸ್. ನೋಡಿ ಹಿಂಗೆ ಮನೆಗಳು ನೋಡಿ ಹೊಡಿತವನೇ ಅವ್ರ ಅಮ್ಮಂಗೆ. ಎಲ್ಲ ರೆಡಿ ಮಾಡಿಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಇನ್ನೂ ಟೈಮ್ ಆಗಿರಲಿಲ್ವಲ್ಲ, ಸ್ವಲ್ಪ ಹಾಗೆ ವೀಡಿಯೋ ಅಪ್ಲೋಡ್ ಮಾಡ್ಕೊಂಬಂದ್ಬಿಟ್ಟು ಆಮೇಲೆ ಒಟ್ಟಿಗೆ ಊಟ ಮಾಡ್ಕೊಂಡು ಮಲ್ಗೋಣ ಅಂದ್ಬಿಟ್ಟು ಹಾಗೆ ವಾಕಿಂಗ್ ಬಂದ್ವಿ. ಯಶು ನಾನು ಬರ್ತೀನಿ, ನನಗೆ ಏನಾದರೂ ತಿಂಡಿ ಬೇಕು ಅಂದ. ಅವನಿಗೂ ಏನೂ ಕೊಡ್ಸಾ ಇರಲಿಲ್ಲ ತಿಂಡಿನ. ಮಕ್ಕಳಿಗೆ ಅಂಗಡಿ ತಿಂಡಿ ಅಂದರೆ ಫೇವ್ರೇಟ್ ಅಲ್ವಾ, ಸೊ ಅದಕ್ಕೆ ಅವ್ನಿಗೆ ಏನೇನು ಬೇಕು ಅದನ್ನು ತೊಗೊಂಡ್ಬಿಟ್ಟು ನಾನು ಹೇಳ್ತಾ ಇದ್ದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅದು ತಗೋ ಯಶು, ಇದು ತಗೋ ಅಂತ ಹೇಳ್ತಾ ಇದ್ದೆ. ಅವನಿಗೆ ಸ್ಪೈಸಿ ಇಷ್ಟ ಅಂತ ಗೈಸ್ ಹೇಳ್ತಾ ಇದ್ದ ನನ್ನ ಹತ್ರ. ನನಗೆ ಖಾರ ಇಷ್ಟ ಭೂಮಿಕಾ, ನನಗೆ ಸ್ವೀಟ್ ಬೇಡ ಅಂತಿದ್ದ. ಮನೇಲಿ ಕ್ಯಾಶು ಬರ್ಫಿ ಕೊಡೋಕೆ ಹೋದರೆ ನಂಗೆ ಸ್ವೀಟ್ ಬೇಡ, ಖಾರ ಬೇಕು ಅಂದ್ಬಿಟ್ಟು ಅವನು ಈ ಕುರ್ಕುರೆ ಎಲ್ಲ ತೊಗೋತಾ ಇರೋದು. ಅದು ಯಾವುದೋ ಫುಲ್ಲು ಸ್ಪೈಸಿ ಇರೋದನ್ನ ತೊಗೊಳಕ್ಕೆ ಹೋದ. ಯಶು ಅಷ್ಟೊಂದು ಖಾರ ಇದೆ, ಅದು ನೋಡಿದ್ರೆ ಭಯ ಆಗ್ತಿದೆ, ಬೇಡ ಅಂತ ಅಂದೆ ನಾನು. ಸೊ ವೀಡಿಯೋಗೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ ಇವಾಗ. ಮೊದಲು ನಾಚ್ಕೊಳ್ತಾ ಇದ್ದ, ಆ ವಿಡಿಯೋ ಆನ್ ಮಾಡಿದ್ರೆ ಓಡೋಗಿ ಅವಸ್ಕೊಬಿಡ್ತಾ ಇದ್ದ, ಮಾತಾಡ್ತಾನೆ ಇರಲಿಲ್ಲ. ಸೊ ಇಲ್ಲಿಂದ ತೊಗೊಂಡು ನಾವು ಮನೆಗೆ ಬಂದು ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲ ಜೋಡಿಸ್ಕೊಂಡ್ವಿ. ಆ ಬಜ್ಜಿನ ಮೊದಲೇ ಹಾಕಿ ಇಟ್ಟಿದ್ದೆ, ಅದು ಕ್ಲಿಪ್ಪಿಂಗ್ಸು ಮಿಸ್ ಆಗಿ ಇದರಲ್ಲಿ ಬಂದಿದೆ. ತುಂಬ ಚೆನ್ನಾಗಾಗಿತ್ತು ಬಜ್ಜಿ ಮಾತ್ರ. ಖಾರ ಇತ್ತು ಮೆಣಸಿನ್ಕಾಯಿ, ಅದಕ್ಕೆ ನಾನು ಅದು ಬೀಜ ಎಲ್ಲ ತೆಗೆದುಬಿಟ್ಟು ಹಾಕಿದೆ, ಹಂಗೂ ಖಾರ ಇತ್ತು. ಸೊ ಎಸ್, ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದು, ಇನ್ನೇನು ಕೆಲಸ ಇಲ್ಲ ನಮಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ಈ ಚಳಿಗೆ, ಈ ಮಳೆಗೆ, ಪ್ರತಿದಿನ ಮಳೆ ಬರ್ತಾ ಇದೆ ಮೈಸೂರಲ್ಲಿ. ಏನಾದರೂ ಸೈಡ್ಸ್ ಇದ್ರೇ ಚೆಂದ ಊಟಕ್ಕೆ. ಸೊ ಅದಕ್ಕೆ ನಾವು ಸೈಡ್ಸ್ನ ಹಾಕ್ಕೊಂಡಿರೋದು. ಎಸ್ ಗೈಸ್, ಇಷ್ಟೇ, ಏನಿಲ್ಲ. Thank you so much ನಿಮ್ಮೆಲ್ಲರಿಗೂ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಗೈಸ್.
ಅಷ್ಟೇ, ಇನ್ನೇನು ಹೇಳೋಕ್ಕೆ ವರ್ಡ್ಸೇ ಬರ್ತಾ ಇಲ್ಲ. Thank you, love you all, bye, see you, take care.